ಕ್ರೈಸ್ತ ಧರ್ಮ ಭಾರತದ ನೆಲದಲ್ಲಿ ಅಲ್ಪಸಂಖ್ಯಾತ ಧರ್ಮಗಳ ಸಾಲಿನಲ್ಲಿ ಗುರುತಿಸಿಕೊಳ್ಳುತ್ತದೆ. ಒಂದು ಲೆಕ್ಕದ ಪ್ರಕಾರ ಇಲ್ಲಿನ ಪ್ರತಿ ಒಂದು ಸಾವಿರ ಜನರಲ್ಲಿ ಸರಾಸರಿ ಬರೀ ಇಪ್ಪತ್ತೈದು ಜನ ಕ್ರೈಸ್ತರು ಇದ್ದಾರೆ. ಆದರೂ ಈ ನೆಲದಲ್ಲಿ ತಮ್ಮ ಶ್ರದ್ಧೆ ಹಾಗೂ ಭಕ್ತಿಯಿಂದ ಇಲ್ಲಿ ಕ್ರೈಸ್ತ ಧರ್ಮವನ್ನು ನೆಲೆ ನಿಲ್ಲುವಂತೆ ಮಾಡಿದ ಶ್ರೇಯ ನಮ್ಮ ಪೂರ್ವಿಕರಿಗೆ ಸಲ್ಲುತ್ತದೆ. ಇದರ ಫಲವಾಗಿಯೇ ಇಲ್ಲಿನ ಅನೇಕ ಜನ ಸಂತರ ಸಾಲಿನಲ್ಲಿ ನಿಂತದ್ದನ್ನು ನಾವು ಕಾಣಬಹುದು. ಆ ಸಾಲಿನಲ್ಲಿ ಬರುವ ಒಂದು ಹೆಸರು ಸಂತ ಮರಿಯಂ ತೆರೇಸಾ ಕಿರಮಲ್. ಹಾಗಿದ್ದರೆ ಬನ್ನಿ, ಅವರ ಬಗ್ಗೆ ಈ ಸಂಚಿಕೆಯಲ್ಲಿ ತಿಳಿಯೋಣ. ಭಾರತದ ದಕ್ಷಿಣದ ತುತ್ತ ತುದಿ ಕೇರಳ ರಾಜ್ಯದ ತ್ರಿಶೂರ್ ಜಿಲ್ಲೆಯ ಪುತ್ತೇನ್ಚೈರಾ ಎಂಬಲ್ಲಿ ಸಾವಿರದ ಎಂಟುನೂರ ಎಪ್ಪತ್ತಾರರಲ್ಲಿ ಈಕೆ ಜನಿಸಿದಳು. ಈ ಕುಟುಂಬದ ಐದು ಮಕ್ಕಳಲ್ಲಿ ಈಕೆ ಮೂರನೆಯವಳು. ತೋಮಾ ಈಕೆಯ ತಂದೆಯ ಹೆಸರು. ಸಾವಿರದ ಎಂಟುನೂರ ಎಪ್ಪತ್ತಾರರ ಮೇ ಮೂರರಂದು ಈಕೆಗೆ ದೀಕ್ಷಾಸ್ನಾನ ಲಭಿಸಿತು. ಈ ವೇಳೆ ಅವಿಲ ನಗರದ ಸಂತ ತೆರೇಸರ ಗೌರವಾರ್ಥ ಈಕೆಗೆ ತೆರೇಸಾ ಕಿರಿಮಲ್ ಎಂದು ಹೆಸರಿಡಲಾಯಿತು. ಇವರದು ಸೀರೋ ಮಲಬಾರ್ ಕಥೋಲಿಕ ಕುಟುಂಬ ಆಗಿದ್ದ ಕಾರಣಕ್ಕೆ ತಂದೆ ತಾಯಿಗಳು ತಮ್ಮ ಮಗಳಿಗೂ ಕ್ರೈಸ್ತ ವಿಶ್ವಾಸದಲ್ಲಿಯೇ ಬೆಳೆಸಿದರು. ಬಾಲಕಿ ತೆರೇಸ ಸಹ ದೇವರ ಬಗ್ಗೆ ವಿಶೇಷ ಭಕ್ತಿ ಹೊಂದಿದ್ದಳು. ಆಕೆಯಲ್ಲಿ ಧರ್ಮಶ್ರದ್ಧೆ ಯಾವ ಮಟ್ಟಿಗೆ ಇತ್ತು ಎಂದರೆ, ಬರೀ ಹತ್ತು ವರ್ಷದವಳಾಗಿದ್ದಲೇ ತಾನು ಪರಿಶುದ್ಧ ಜೀವನ ನಡೆಸುವೆ ಎಂದು ದೇವರಿಗೆ ವಾಗ್ದಾನ ನೀಡಿದಳು. ತೆರೇಸಾ ಕೇವಲ ಹನ್ನೆರಡು ವರ್ಷ ಮಗು ಆಗಿದ್ದಾಗಲೇ, ಅಂದರೆ ಮಾರ್ಚ್ ಎರಡು ಸಾವಿರದ ಎಂಟುನೂರ ಎಂಬತ್ತೆಂಟರಂದು ಆಕೆಯ ತಾಯಿಯನ್ನು ಕಳೆದುಕೊಂಡಳು. ಅಲ್ಲಿಂದ ಅವಳ ವ್ಯಕ್ತಿತ್ವ ಹಾಗೂ ದಿನಚರಿ ಇವೆರಡು ಬದಲಾಯಿತು. ತಾಯಿಯ ನಿಧನದ ಬಳಿಕ ಆಕೆ ಶಾಲೆ ಬಿಟ್ಟು ತನ್ನನ್ನು ತಾನು ಹೆಚ್ಚು ಹೆಚ್ಚು ಜಪ, ಪ್ರಾರ್ಥನೆ, ತನ್ನ ಊರಿನ ವ್ಯಾಪ್ತಿಯಲ್ಲಿದ್ದ ದುರ್ಬಲರ, ಬಡವರ, ರೋಗಿಗಳ, ಅಸ್ಪೃಶ್ಯರ, ದಿಕ್ಕಿಲ್ಲದವರ ಸೇವೆಗಳಲ್ಲಿ ತೊಡಗಿಸಿಕೊಂಡು ಅದರಲ್ಲೇ ನೆಮ್ಮದಿ ಕಂಡಳು.
ಕೆಲ ಸಮಯದ ನಂತರ ತೆರೇಸಾ ತನ್ನ ಮೂವರು ಗೆಳತಿಯರ ಜೊತೆಗೆ ಸೇರಿ ಒಂದು ಪ್ರಾರ್ಥನಾ ಕೂಟ ಆರಂಭಿಸಿದಳು ಮತ್ತು ಕೇರಳದ ಬೀದಿ ಬೀದಿ ಸುತ್ತಿ ಸುವಾರ್ತೆ ಸಾರಿದಳು ಮತ್ತು ಅಗತ್ಯ ಇದ್ದವರಿಗೆ ನೆರವು ಸಹ ನೀಡಿದಳು. ಇದನ್ನು ಕಂಡ ಇತರ ಹೆಣ್ಣು ಮಕ್ಕಳು ಪ್ರಭಾವಿತರಾಗಿ ತೆರೇಸಾ ಅವರ ಜೊತೆ ಕೈಜೋಡಿಸಿದರು. ಹೀಗಿದ್ದಾಗ ಆಕೆಗೆ ತನ್ನ ಪ್ರಾರ್ಥನಾ ಕೂಟಕ್ಕೆ ಒಂದು ಕಟ್ಟಡ ನಿರ್ಮಾಣ ಮಾಡಿಕೊಳ್ಳುವುದು ಅನಿವಾರ್ಯವಾಯಿತು. ಅದಕ್ಕಾಗಿ ಆಕೆ ಸಾವಿರದ ಒಂಬೈನೂರ ಮೂರರಲ್ಲಿ ಕಟ್ಟಡ ನಿರ್ಮಾಣ ಮಾಡಲು ಪರವಾನಗಿ ಕೇಳಿದಳು. ಆದರೆ ಸಾಮಾನ್ಯ ಹೆಣ್ಣು ಮಕ್ಕಳ ಮನವಿಗೆ ಧಾರ್ಮಿಕ ಮುಖಂಡರು ಒಪ್ಪಿಗೆ ನೀಡಲು ನಿರಾಕರಿಸಿದರು. ಈ ವೇಳೆ ತೆರೇಸಾ ತನಗೆ ಮರಿಯಮ್ಮನವರ ದರ್ಶನ ಲಭಿಸಿದ್ದರ ಬಗ್ಗೆ ಹಾಗೂ ಅವರೇ ನನಗೆ ಮರಿಯಂ ಎಂದು ಹೆಸರನ್ನು ನೀಡಿದ್ದಾರೆ ಹೇಳಿಕೊಂಡಳು. ಈ ಸುದ್ದಿ ಪವಿತ್ರ ಸಭೆಯ ಮುಖಂಡರ ಕಿವಿಗೂ ತಲುಪಿತು. ಆದರೆ ತೆರೇಸರ ಮಾತನ್ನು ಯಾರೂ ನಂಬದೆ ಆಕೆಯ ದೇಹದಲ್ಲಿ ದುಷ್ಟಶಕ್ತಿ ಸೇರಿಕೊಂಡಿದೆ ಎಂದು ಭಾವಿಸಿದರು ಹಾಗೂ ಅದನ್ನು ಓಡಿಸಲು ಮೂರು ವರ್ಷಗಳ ಕಾಲ ಪ್ರಯತ್ನ ಮಾಡಿದರು. ಆದರೆ ಮೂರು ವರ್ಷಗಳ ನಂತರ ಧಾರ್ಮಿಕ ಮುಖಂಡರ ಅಭಿಪ್ರಾಯ ತಪ್ಪು ಎಂದು ತಿಳಿಯಿತು. ಹೀಗಾಗಿ ತೆರೇಸಾ ತನ್ನ ಹೆಸರಿನ ಮುಂದೆ ಮರಿಯಂ ಎಂದು ಸೇರಿಸಿಕೊಂಡಳು. ಈ ಮೂಲಕ ಈಕೆ ಮರಿಯಂ ತೆರೇಸಾ ಕಿರಮಲ್ ಎಂದು ತನ್ನ ಹೆಸರು ಬದಲಾಯಿಸಿಕೊಂಡಳು. ಸಾಮಾನ್ಯ ಮಹಿಳೆಯರಿಗೆ ಪ್ರಾರ್ಥನಾಲಯದ ನಿರ್ಮಾಣ ಮಾಡಲು ಪವಿತ್ರ ಸಭೆಗೆ ಒಪ್ಪಿಗೆ ಸಿಗದೆ ಹೋದದ್ದು ಹಾಗೂ ಮಹಾಧರ್ಮಾಧ್ಯಕ್ಷರೇ ಆಕೆಗೆ ಕನ್ಯಾಮಠಕ್ಕೆ ಸೇರಲು ಪ್ರೋತ್ಸಾಹ ನೀಡಿದ್ದರಿಂದಲೂ ಆಕೆ ಹಾಗೂ ಇತರ ಹೆಣ್ಣು ಮಕ್ಕಳು ಧಾರ್ಮಿಕ ಜೀವನ ಆಯ್ದುಕೊಂಡರು. ಅದಕ್ಕಾಗಿ ಫ್ರಾನ್ಸಿಸ್ಕನ್ ಕ್ಲಾರಿಸ್ ಎಂಬ ಸಭೆಯನ್ನು ಕೂಡಿಕೊಂಡರು. ಅಲ್ಲಿ ಕೆಲ ಕಾಲವಿದ್ದು ಬಳಿಕ ಕಾರ್ಮಲೈಟ್ಸ್ ಸಭೆಯನ್ನು ಸೇರಿ ಮೂರು ತಿಂಗಳ ನಂತರ ಅಲ್ಲಿಂದಲೂ ಹೊರಬಂದ ಆಕೆ ಕೇವಲ ವರ್ಷಗಳ ನಂತರ ತನ್ನದೇ ಆದ ಹೊಸದೊಂದು ಸಭೆಯನ್ನು ಹುಟ್ಟುಹಾಕಿ ಅದಕ್ಕೆ ಪವಿತ್ರ ಕುಟುಂಬ ಎಂದು ಹೆಸರಿಟ್ಟು ತಾನೇ ಆ ಸಭೆಯ ಮೊದಲ ಮುಖ್ಯಸ್ಥಳಾದಳು. ನಂತರ ಅಂದರೆ ಸಾವಿರದ ಒಂಬೈನೂರ ಹದಿಮೂರರಲ್ಲಿ ಈಕೆಯ ಕಟ್ಟಡ ನಿರ್ಮಾಣ ಮಾಡುವ ಮನವಿಗೆ ಧರ್ಮಾಧ್ಯಕ್ಷರು ಒಪ್ಪಿಗೆ ಕೊಟ್ಟರು. ಮುಂದೆ ಸಾವಿರದ ಒಂಬೈನೂರ ಹದಿನಾಲ್ಕರಲ್ಲಿ ಈಕೆಯ ಪವಿತ್ರ ಕುಟುಂಬ ಸಭೆಗೆ ಅಧಿಕೃತ ಮಾನ್ಯತೆ ಸಹ ಸಿಕ್ಕಿತು. ಪವಿತ್ರ ಕುಟುಂಬ ಸಭೆಯು ದಿನದಿಂದ ದಿನಕ್ಕೆ ಕೇರಳದಲ್ಲಿ ಜನಪ್ರಿಯವಾಗತೊಡಗಿತು.
ಮರಿಯಂ ಅವರು ಮರಣ ಹೊಂದುವ ಸಮಯಕ್ಕೆ ಈ ಸಭೆಯು ಎರಡು ಕನ್ಯಾಮಠಗಳನ್ನು, ಎರಡು ವಯಸ್ಕರ ಶಾಲೆಗಳನ್ನು ಮತ್ತು ಎರಡು ಮಕ್ಕಳ ವಸತಿ ಶಾಲೆಗಳನ್ನು ನಡೆಸುತ್ತಿತ್ತು. ಈಗ ಈ ಸಭೆಯು ವಿಶ್ವವ್ಯಾಪಕವಾಗಿ ಹರಿದಿದ್ದು ಕೇರಳ, ಉತ್ತರ ಭಾರತ ಸೇರಿದಂತೆ ಜರ್ಮನಿ, ಘನಾ, ಇಟಲಿ ದೇಶಗಳಲ್ಲಿ ಸೇವೆ ನೀಡುತ್ತಿದೆ ಹಾಗೂ ವಿಶ್ವದಾದ್ಯಂತ ನೂರ ಎಪ್ಪತ್ತಕ್ಕೂ ಹೆಚ್ಚು ಕನ್ಯಾಮಠಗಳನ್ನು ಹೊಂದಿದೆ. ಸಾವಿರದ ಒಂಬೈನೂರ ಐದರಲ್ಲಿ ಈಕೆಯ ದೇಹದ ಮೇಲೆ ಯೇಸುವಿನ ಪವಿತ್ರ ಪಂಚಗಾಯಗಳ ಲಾಂಛನ ಮೂಡಿತು ಎಂದು ಆಕೆ ಹೇಳಿಕೊಂಡಿದ್ದಾರೆ. ಆದರೆ ಆ ಗಾಯ ಹೊರ ಜಗತ್ತಿಗೆ ಕಂಡಿದ್ದು ಸಾವಿರದ ಒಂಬೈನೂರ ಒಂಬತ್ತರಲ್ಲಿ. ಈ ನಡುವಿನ ಐದು ವರ್ಷಗಳ ತನಕ ಆ ಗಾಯಗಳನ್ನು ಯಾರು ನೋಡದಂತೆ ಆಕೆಯೇ ಬಟ್ಟೆಯ ಸಹಾಯದಿಂದ ಮುಚ್ಚಿಡುತ್ತಿದ್ದರು. ಹೀಗಿರುವಾಗ ಸಾವಿರದ ಒಂಬೈನೂರ ಇಪ್ಪತ್ತಾರು ಜೂನ್ ತಿಂಗಳಿನಲ್ಲಿ ಈಕೆಯ ಕಾಲಿನ ಮೇಲೆ ಭಾರವಾದ ವಸ್ತುವೊಂದು ಬಿದ್ದಿತು. ಆ ವೇಳೆ ಈಕೆಗೆ ಆಸ್ಪತ್ರೆಗೆ ಸೇರಿಸಿ ಚಿಕಿತ್ಸೆ ಕೊಡಿಸಲಾಯಿತು. ಆದರೆ ಆಕೆಯನ್ನು ಪರೀಕ್ಷೆ ಮಾಡಿದ ವೈದ್ಯರು ಆಕೆ ಬದುಕುವ ಸಾಧ್ಯತೆ ಕಡಿಮೆ ಎಂದು ಹೇಳಿದ್ದರಿಂದ ಮರಳಿ ಕನ್ಯಾಮಠಕ್ಕೆ ತರಲಾಯಿತು. ಈ ರೀತಿ ಕನ್ಯಾಮಠಕ್ಕೆ ಮರಳಿದ ಮರುದಿನವೇ, ಅಂದರೆ ಸಾವಿರದ ಒಂಬೈನೂರ ಇಪ್ಪತ್ತಾರರ ಜೂನ್ ಎಂಟರಂದು ತಮ್ಮ ಐವತ್ತನೇ ವಯಸ್ಸಿಗೆ ತ್ರಿಶೂರ್ ಪಟ್ಟಣದಲ್ಲಿನ ತಮ್ಮ ಕನ್ಯಾಮಠದಲ್ಲಿ ದೈವಾಧೀನರಾದರು. ಈ ಮೂಲಕ ಸದಾ ಜನಸಾಮಾನ್ಯರ ಸೇವೆಯಲ್ಲಿಯೇ ತನ್ನ ಪಾಲಿನ ಆನಂದವನ್ನು ಕಂಡಿದ ಮಹಾನ್ ಚೇತನವೊಂದು ಇಹಲೋಕದ ಯಾತ್ರೆ ಮುಗಿಸಿತು. ತಾನು ಸಾಯುವ ಸಮಯದಲ್ಲಿ ಏಸು, ಮರಿಯಮ್ಮ ಹಾಗೂ ಸಂತ ಜೋಸೆಫರೇ, ನಿಮ್ಮ ಕೈಗೆ ನನ್ನ ಆತ್ಮ ಹಾಗೂ ಹೃದಯವನ್ನು ಅರ್ಪಿಸುತ್ತೇನೆ ಎಂದು ಹೇಳಿ ಪ್ರಾಣ ಬಿಟ್ಟರು. ಇವರನ್ನು ಎರಡು ಸಾವಿರದ ಹತ್ತೊಂಬತ್ತರ ಅಕ್ಟೋಬರ್ ಹದಿಮೂರರಂದು ಜಗದ್ಗುರು ಫ್ರಾನ್ಸಿಸ್ ಅವರು ಸಂತರೆಂದು ಸಾರಿದರು. ಇವರ ಮಹೋತ್ಸವವನ್ನು ಪವಿತ್ರ ಸಭೆಯು ಜೂನ್ ಎಂಟರಂದು ಆಚರಣೆ ಮಾಡುತ್ತದೆ. ದುರ್ಬಲ, ಬಡವರ ಹಾಗೂ ಅಸಹಾಯಕರ ಮುಖದಲ್ಲಿ ದೇವರನ್ನು ಕಂಡು ಅವರ ಸೇವೆಯನ್ನು ಮಾಡಲು ಬೇಕಾದ ವರಗಳನ್ನು ಸಂತ ಮರಿಯಂ ತೆರೇಸಾ ಕಿರಮಲ್ ಅವರ ಮಧ್ಯಸ್ಥಿಕೆಯಲ್ಲಿ ಸರ್ವಶಕ್ತ ದೇವರಲ್ಲಿ ಬೇಡೋಣ. ಆಮೇನ್.